ಯಾಕೆ ಈ ಕ್ಷೇತ್ರದಲ್ಲಿ ಬಂದೆ ಅನ್ನೋದೇ ಒಂದು ಯಕ್ಷ ಪ್ರಶ್ನೆ. ಬಹುಶಃ ನನಗೆ ಅನ್ನ ಎಲ್ಲಿಂದ ಬರುತ್ತೆ ಅಂತಾನೆ ಗೊತ್ತಿಲ್ಲ, ನನಗೆ ಮಣ್ಣು ಅಂದ್ರೆ ಏನು ಅಂತ ಗೊತ್ತಿರಲಿಲ್ಲ. ನನಗೆ ಗೊತ್ತಿದ್ದೊಂದೇ, ಒಂದು ಅಡಿ ಒಂದು ಸ್ಕ್ವೇರ್ ಫೀಟ್ಗೆ ಆ ತಾಯಿಗೆ ಒಂದಿಷ್ಟು ಬೆಲೆಯನ್ನ ನಿಗದಿಪಡಿಸಿ ಮಾರುವಂತ ಒಂದು ಕಾಯಕದಲ್ಲಿ ನಾನು ನಿರಂತರವಾಗಿ ವೃತ್ತಿ ಮಾಡ್ಕೊಂಡು ಬರ್ತಿದ್ದೆ. ಕೊರೋನಾ ಬಂದ ನಂತರ ದಿನಗಳಲ್ಲಿ ನನ್ನಲ್ಲಿ ಆದ ಬದಲಾವಣೆ ಭಾಗಶಃ ನನಗಷ್ಟೇ ಅಲ್ಲ, ಜಗತ್ತಿಗೆ ಗೊತ್ತಾಗಿದ್ದು ಅವತ್ತು ಒಂದು ಎಚ್ಚರಿಕೆ ಗಂಟೆ, ಮನುಕುಲಕ್ಕೆ ಒಂದು ಎಚ್ಚರಿಕೆ ಗಂಟೆ. ಈ ಅನ್ನ ಎಲ್ಲಿಂದ ಬರ್ತಿದೆ, ಅವತ್ತು ಮನುಷ್ಯನಿಗೆ ಬೇಕಾದಂಥದ್ದು ಬೇಸಿಕ್ ನೀಡ್ಸ್ ಏನು ಅನ್ನೋದು ಅವತ್ತು ಆ ಭಗವಂತ ಎಲ್ಲರಿಗೂ ಕಣ್ಮುಂದೆ ತೋರಿಸ್ಕೊಟ್ಟ. ನನ್ಗೆ ಅವತ್ತು ಗೊತ್ತಾಯ್ತು. ಸೊ ನನಗೆ ಅನ್ನ ಕೊಟ್ಟ ಅನ್ನದಾತನ ಋಣ ತೀರಿಸ್ಬೇಕು, ಈ ಪುಣ್ಯಭೂಮಿ ಕರ್ಮಭೂಮಿಯಲ್ಲಿ ನಾನು ಹುಟ್ಟಿದ್ದೀನಿ, ಈ ಮಣ್ಣಿನ ಋಣ ತೀರಿಸ್ಬೇಕು ಅಂತ ಹೇಳಿ ಅವತ್ತು ನಿರ್ಧಾರ ಮಾಡಿದಂಥ ಒಂದು ಸಂದರ್ಭದಿಂದ ಕಳೆದ 3 ವರ್ಷಗಳಿಂದ ಸೊ ನನಗೆ ಅನ್ನ ಕೊಟ್ಟಂತ ಅನ್ನದಾತನಿಗೆ, ಯಾಕೆಂದ್ರೆ ನಾನು ದಿನನಿತ್ಯ 3 ಹೊತ್ತು ಅನ್ನ ಊಟ ಮಾಡ್ತಾ ಇದ್ದೀನಿ, ಮಾಸಿಕವಾಗಿ ತಿಂಗಳಿಗೆ 90 ಹೊತ್ತು ಊಟ ಮಾಡ್ತಿದ್ದೀನಿ, ವರ್ಷಕ್ಕೆ 1080 ತುತ್ತು ಅನ್ನವನ್ನ ತಿಂತಾ ಇದ್ದೀನಿ. ಸೊ ನನಗೆ ಅನ್ನ ಕೊಟ್ಟಂತ ಅನ್ನದಾತನಿಗೆ ಏನಾದ್ರೂ ಋಣ ತೀರಿಸ್ಬೇಕಲ್ಲ, ಏನಾದ್ರೂ ಮಾಡ್ಬೇಕಲ್ಲ. ಯಾಕೆಂದ್ರೆ ನಾವಿನ್ನೂ ಇಂಥ ಕ್ಲಿಷ್ಟಕರ ಪರಿಸ್ಥಿತಿಯಲ್ಲಿ ಬದುಕಿದ್ವಿ, ಆ ಕೊರೋನಾನ ನಾವು ಗೆದ್ದು ಬಂದ್ವಿ ಅಂದ್ರೆ ಎಲ್ಲೋ ಒಂದ್ ಕಡೆ ಮನುಷ್ಯನಿಗೆ ಒಂದು ಜವಾಬ್ದಾರಿಯನ್ನ ಮತ್ತೊಮ್ಮೆ ಭಗವಂತ ಕೊಟ್ಟ ಅನ್ನ ಎಂಬ ಒಂದು ವಿಚಾರವನ್ನ ಮನದಲ್ಲಿಟ್ಕೊಂಡು, ಸೊ ಅನ್ನ ಕೊಟ್ಟಂತ ಅನ್ನದಾತನ ಋಣ ತೀರಿಸುವ ಸಲುವಾಗಿ ಹಾಗೆ ಈ ಪುಣ್ಯಭೂಮಿ ಕರ್ಮಭೂಮಿಯಲ್ಲಿ ಏನು ಹುಟ್ಟಿದೀವಿ, ಧರಣಿ ಧರಿತ್ರಿ ಭೂಲೋಕದ ಸ್ವರ್ಗ ಮಾತೆ, ಪ್ರಕೃತಿ ಮಾತೆಯ ಜೀವಂತ ಖಜಾನೆ, 84 ಲಕ್ಷ ಜೀವರಾಶಿಗಳ ಜೀವದಾತೆ, ನಮ್ಮೆಲ್ಲರನ್ನ ಒತ್ತಿರ್ತಕ್ಕಂಥ ತಾಯಿ, ಆ ತಾಯಿ ಮಡಿಲಿನ ಮಣ್ಣನ್ನ ರಕ್ಷಣೆ ಮಾಡಬೇಕು ಅಂತೇಳಿ ಮನುಷ್ಯ ಸತ್ರೆ ಮಣ್ಣಿಗೆ, ಮಣ್ಣೆ ಸತ್ರೆ ಎಲ್ಲಿಗೆ ಎಂಬ ಒಂದು ವೇದವಾಕ್ಯವನ್ನು ಇಟ್ಕೊಂಡು ಏನು ಸಂತಕವಿ ಪುರಂದರದಾಸರು 12ನೇ ಶತಮಾನದಲ್ಲಿ ಸಾರಿದ್ರು, ಮಣ್ಣಿಂದ ಕಾಯ, ಮಣ್ಣಿಂದ ಜೀವ, ಮಣ್ಣಿಂದ ಅನ್ನ, ಮಣ್ಣಿಂದ ಚಿನ್ನ ಅಂತ ಹೇಳಿ ಅದೇ ಒಂದು ವೇದವಾಕ್ಯನ ಇಟ್ಕೊಂಡು ಇವತ್ತು ನಾನು ಈ ಒಂದು ಕಳೆದ 2 ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸ್ತಾ ಬರ್ತಿದ್ದೀನಿ. ಬಹುಶಃ ಈ ಸಂದರ್ಭದಲ್ಲಿ ತಮ್ಮ ಈ ಮಾಧ್ಯಮದ ಮುಖಾಂತರ ಈ ಸಮಸ್ತ ಮನುಕುಲಕ್ಕೊಂದು ಮಾತನ್ನು ಹೇಳಲಿಕ್ಕೆ ನಾನು ವಿಶೇಷವಾಗಿ ಬಯಸ್ತೇನೆ. ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಮೇಲೂ, ಮೇಟಿ ರಾಟಿ ನಡೆದಲ್ಲದೆ ದೇಶದಾಟವೇ ಕೆಡುಕು ಸರ್ವಜ್ಞ. ಒಕ್ಕಲಿಗ ನೊಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಎಂಬಂತೆ ಕೃಷಿತೋ ನಾಸ್ತಿ ದುರ್ಭಿಕ್ಷಂ. ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಅನ್ನೋ ಒಂದು ಪದದಲ್ಲೇ ಬಹಳ ಮಹತ್ವ ಇದೆ. ಕೃಷಿ ಎಲ್ಲಿರುತ್ತೆ ಅಲ್ಲಿ ಬಡತನ ಇರಲ್ಲ, ಕೃಷಿ ಎಲ್ಲಿರುತ್ತೆ ಅಲ್ಲಿ ಹಸಿವಿರಲ್ಲ. ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಮೇಲೆ. ಈ ಭೂಮಿ ಮೇಲೆ 14 ವಿದ್ಯೆಗಳು, 64 ಕಲೆಗಳು, 6 ಉಪಾಂಗಗಳು, 4 ವೇದಗಳೆಲ್ಲ ಇದೆ. ಎಲ್ಲದಕ್ಕಿಂತ ಬಹಳ ಶ್ರೇಷ್ಠವಾದಂಥ ವಿದ್ಯೆ ಅಂತ ಏನಾದ್ರು ಈ ಭೂಮಿ ಮೇಲಿದ್ರೆ ಅದು ಕೃಷಿ ವಿದ್ಯೆ. ಯಾಕೆಂದ್ರೆ ಸಕಲ ಜೀವಾತ್ಮರನ್ನ ರಕ್ಷಿಸುವಂತ ವಿದ್ಯೆ ಕೃಷಿ ವಿದ್ಯೆ. ಇವತ್ತು ನನ್ನ ಹತ್ರ ಕೋಟಿನೇ ಇರ್ಬೋದು, ಬಟ್ ನಾನು ಒಗ್ಗರಣೆ ಹಾಕೊಂಡು ಕೋಟಿ ಅನ್ನವನ್ನ ತಿನ್ಲಿಕ್ಕಾಗಲ್ಲ. ತಿನ್ಬೇಕು ಅಂದ್ರೆ ಅನ್ನನೇ ಬೇಕು, ಅನ್ನ ಬೇಕು ಅಂದ್ರೆ ರೈತ ಬೇಕು, ರೈತ ಬೇಕು ಅಂದ್ರೆ ತಾಯಿ ಮಣ್ಣು ಬೇಕು. ಹಾಗಾಗಿ ಇವತ್ತು ನಾವು ಕಣ್ಣೆದುರುಗಡೆ ಏನ್ ನೋಡ್ತಾ ಇದ್ದೀವಿ, ಈ ಎಲ್ಲ ಬೆಲೆ ಕಟ್ಟಲಾಗಂತ ಭವ್ಯವಾದ ಸಂಪತ್ತೇನಾದ್ರೂ ಈ ಭೂಮಿ ಮೇಲಿದ್ರೆ ಅದು ನಮ್ಮ ಕಾಲಡಿಲಿರೋ ಮಣ್ಣು ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಬಯಸ್ತೇನೆ. ಹಾಗಾಗಿ ಒಂದು ಕಾಲದಲ್ಲಿ ಮಣ್ಣಿಂದ ನಾವೆಲ್ಲ ಪಡ್ಕೊಂಡ್ವಿ. ಇವತ್ತು ಆ ತಾಯಿಯನ್ನ ಮರ್ತಿದ್ದಕ್ಕೆಲ್ಲೋ ಮನುಕುಲ ಈ ರೀತಿಯ ಒಂದಷ್ಟು ಅನಾಹುತಗಳನ್ನ ಅನುಭವಿಸ್ತಾ ಇದೆ. ಹಾಗಾಗಿ ಮಣ್ಣಿನ ರಕ್ಷಣೆಗೆ ವಿಶೇಷವಾಗಿ ಮನುಕುಲ ಮುಂದೆ ಬರಬೇಕು, ಕೈ ಜೋಡಿಸ್ಬೇಕು ಅಂತಾನೂ ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಎಸ್ ಸರ್, ಧನ್ಯವಾದಗಳು. ಅದೇ ರೀತಿ.